ಎಕ್ಸಪರ್ಟ್_ಟ್ಯಾಲೆಂಟ್_ಅವಾರ್ಡ್ ಪ್ರಶಸ್ತಿ ಪ್ರದಾನ ಸಮಾರಂಭ. ಶಿಕ್ಷಣ ಹೆಚ್ಚಾದಂತೆ ಸಂಸ್ಕಾರ ಕಡಿಮೆಯಾಗುತ್ತಿದೆ. ಅಮರೇಶ್ವರ ದೇವರು. ಸಿದ್ಧಗಂಗಾ ಶ್ರೀಗಳ ತತ್ವ ನಮಗೆ ಮಾರ್ಗದರ್ಶಕ. ಬಿಜಿ ಮಠ್. ಯಾರು ಕಷ್ಟಪಟ್ಟು ಜ್ಞಾನ ಸಂಪಾದನೆ ಮಾಡುತ್ತಾರೋ ಅವರು ನಿಜವಾದ ಸಿರಿವಂತರು. ಹಿಂದಿನ ಕಾಲದಲ್ಲಿ ಶಿಕ್ಷಣ ಕಡಿಮೆ ಇತ್ತು, ಆದರೆ ಸಂಸ್ಕಾರ ತುಂಬಾ ಇತ್ತು. ಇಂದು ಶಿಕ್ಷಣ ಹೆಚ್ಚಾಗಿದೆ, ಆದರೆ ಸಂಸ್ಕಾರ ತುಂಬಾ ಕಡಿಮೆಯಾಗಿದೆ ಎಂದು ಮುದ್ದೇಬಿಹಾಳ್ ಹೊಸಮಠದ ಶ್ರೀ ಅಮರೇಶ್ವರ ದೇವರು ಹೇಳಿದರು. ಅವರು ರವಿವಾರ ತಾಲೂಕಿನ ನಾಗರಬೆಟ್ಟದ ಬಸ್ ನಿಲ್ದಾಣ ಬಳಿಯ ಆಕ್ಸ್ಫರ್ಡ್ ಮಡ್ಸ್ ಸಮೂಹ ಶಿಕ್ಷಣ ಸಂಸ್ಥೆಯ ಆಕ್ಸ್ಫರ್ಡ್ ಪಿಯು ಸೈನ್ಸ್ ಕಾಲೇಜಿನ ಪ್ರಥಮ ಪಿಯು ಪ್ರವೇಶಾತಿ ಟ್ಯಾಲೆಂಟ್ ಅವಾರ್ಡ್ ಪರೀಕ್ಷೆಯ ಪ್ರಶಸ್ತಿ ಪ್ರದಾನ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಮಾತನಾಡಿದರು. ವಿದ್ಯಾರ್ಥಿಗಳು ಸದಾ ಮೊಬೈಲ್ನಲ್ಲೇ ಮುಳುಗದೆ ಗ್ರಂಥಾಲಯಗಳಿಗೆ ಹೋಗಿ ಓದಬೇಕು ಮತ್ತು ಶಿಕ್ಷಕರ ಬಳಿ ನಿಮ್ಮ ಸಮಸ್ಯೆಗೆ ಉತ್ತರವನ್ನ ಕೊಂಡುಕೊಳ್ಳಬೇಕು. ಓರ್ವ ಶಿಕ್ಷಕ ವಿದ್ಯಾರ್ಥಿಗಳ ಏಳಿಗೆಗೆ ಗಂಧದ ಕೊರಡಿನಂತೆ ಕೆಲಸ ಮಾಡುತ್ತಾರೆ. ಈ ನಿಟ್ಟಿನಲ್ಲಿ ಆಕ್ಸ್ಫರ್ಡ್ ಮಠ್ ಸಂಸ್ಥೆ ಸಹ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಏರ್ಪಡಿಸಿ ಮಕ್ಕಳ ಶೈಕ್ಷಣಿಕ ಭವಿಷ್ಯವನ್ನ ರೂಪಿಸುತ್ತಿದೆ ಎಂದರು.
ಯಾರು ಸಿರಿವಂತರು ಅಂತ ಹೇಳ್ಕೊಂಡ್ ಬರ್ತಾರಂತಂದ್ರ, ಯಾರು ಜ್ಞಾನವನ್ನ ಸಂಪಾದನೆ ಮಾಡ್ತಾರಲ್ಲ, ಯಾರು ಹೆಚ್ಚಿನ ಉನ್ನತ ವಿದ್ಯಾಭ್ಯಾಸ ಮಾಡಿ ಅವರ ಮನೆಯೊಳಗಾಗಿರ್ಬೋದು, ಅವರು ಓದುವಂತ ಸಂದರ್ಭಗಳಾಗಿರ್ಬೋದು, ಏನೇ ಕಷ್ಟಗಳು ಬಂದರೂ ಕೂಡ, ಏನೇ ನೋವು ನಲಿವು ಬಂದರೂ ಕೂಡ ಅದನ್ನ ಎದುರಿಸಿ ಯಾರು ಅತ್ಯಂತವಾಗಿ ಶ್ರದ್ಧಾಪೂರ್ವಕವಾಗಿ ಓದ್ತಾರಲ್ಲ, ಅವರು ನಿಜವಾದ ಸಿರಿವಂತರು ಹೇಳ್ಕೊಂಡ್ ಬರ್ತಾರೆ. ಇವತ್ತು ನಮ್ಮಲ್ಲಿ ಮೊದಲು ಹೆಂಗಾಗಿತ್ತು ಅಂತಂದ್ರ, ಶಿಕ್ಷಣ ಕಡಿಮೆ ಇತ್ತು, ಸಂಸ್ಕಾರ ಬಾಳ ಇತ್ತು. ಹೌದಿಲ್ರಿ? ಹಿಂದಿನ ಇಪ್ಪತ್ತು ವರ್ಷದಿಂದ ಹೋದಾಗ ನಮ್ಮಲ್ಲೆಲ್ಲ ಶಿಕ್ಷಣ ಕಡಿಮೆ ಇತ್ತು. ಗ್ರಾಮದೊಳಗೆ ಇರ್ಬೋದು, ಸಿಟಿಯಲ್ಲೆಲ್ಲ ಏನಾಗಿತ್ತಂದ್ರ ಹಳ್ಳಿಯೊಳಗೆ ಶಿಕ್ಷಣ ಕಡಿಮೆ ಇತ್ತು, ಸಂಸ್ಕಾರ ಬಾಳ ಇತ್ತು. ಆದ್ರೆ ಇವಾಗ ಏನಾಗೈತೆ ಅಂತಂದ್ರ ಶಿಕ್ಷಣ ಜಾಸ್ತಿ ಆಗೈತಿ, ಸಂಸ್ಕಾರ ಅಂತ ಬಹಳ ಕಡಿಮೆ ಆಗೈತಿ ಇವಾಗ. ಹೌದಿಲ್ರಿ? ಯಾಕಂತಂದ್ರ ನಮ್ಮಲ್ಲಿರ್ತಕ್ಕಂಥ ಮಕ್ಕಳು ಇವತ್ತು ನಮ್ಮ ಮಾತನ್ನ ಕೇಳ್ತಾ ಇಲ್ಲ ಅಂತಂದಾಗ, ನಮ್ಮ ಮಕ್ಕಳಿರ್ತಕ್ಕಂಥ ಕುಂದು ಕೊರತೆ ಆಲಿಸ್ತಿದ್ದಾಗ ಮಾತ್ರ ನಮ್ಮಲ್ಲಿ ಸಂಸ್ಕಾರ ಕೊರತೆ ಬರ್ತದೆ. ನಮ್ಮಲ್ಲಿ ಇರ್ತಕ್ಕಂಥ ಜ್ಞಾನವೇ ಒಂದು ರತ್ನ ಅಂತ ಹೇಳ್ಕೊಂಡ್ ಬರ್ತಾರೆ. ಹಾಗಾಗಿ ನಾವು ಏನ್ ಮಾಡ್ಬೇಕಂತಂದ್ರ, ಇಲ್ಲಿ ಒಂದು ಎಕ್ಸ್ಪರ್ಟ್ ಶಾಲೆ ಒಳಗ ಉಚಿತ ಶಾಲೆಯಲ್ಲಿ ಇರ್ತೀವಿ ಅಂತಂದಾಗ ನಾವು ಹೆಚ್ಚಿನ ರೀತಿಯಲ್ಲಿ ಅಧ್ಯಯನ ಮಾಡ್ಬೇಕು. ಯಾವಾಗ ನಾವು ಅಧ್ಯಯನಶೀಲರಾಗ್ತೀವಿ, ಎಷ್ಟು ಗ್ರಂಥಾಲಯಕ್ಕೆ ಹೋಗಿ ಎಷ್ಟು ಎಷ್ಟು ವಿಷಯಗಳನ್ನ ನಾವು ಸಂಪಾದನೆ ಮಾಡ್ತೀವಲ್ಲ, ಅವಾಗ ನಮ್ಮಲ್ಲಿರ್ತಕ್ಕಂಥ ಮುಂದೆ ಬರೋ ಸಲವ ಸವಾಲುಗಳನ್ನ ಎದುರಿಸಿಕೊಂಡು ಧೈರ್ಯ ಸಿಗುತ್ತೆ ನಮ್ಗೆ. ಹೆಚ್ಚಿನ ರೀತಿಯೊಳಗೆ ವಿದ್ಯಾರ್ಥಿಗಳು ಗ್ರಂಥಾಲಯಕ್ಕೆ ಹೋಗಿರ್ಬೋದು, ನಮ್ಮ ಇರ್ತಕ್ಕಂಥ ಗುರುಗಳನ್ನು ಭೇಟಿ ಮಾಡೋಕೆ. ಯಾಕಂತಂದ್ರೆ ಇವತ್ತು ಶಿಕ್ಷಕರು ಅಂತಂದ್ರ ಒಂದು ಶ್ರೀಗಂಧದ ಕಟ್ಟಿಗೆ ಇದ್ದ ಹಾಗೆ. ಯಾಕಂತಂದ್ರ ಅವರು ಅವರ ಬದುಕಿನೊಳಗೆ ಏನೇ ಕಷ್ಟ ಬಂದ್ರು ಕೂಡ ಅವ್ರು ಒಂದು ದಿನ ಶಾಲೆ ಬಿಡಂಗಿಲ್ಲ. ಹೌದಿಲ್ರಿ? ಅವ್ರ ಮನೆಗಳು ಎಂತ ದೊಡ್ಡ ದೊಡ್ಡ ಸಂಭ್ರಮ ಆಗಿರ್ಬೋದು, ಅವರ ಮಗನ ಹುಟ್ಟು ಹುಟ್ಟು ಹಬ್ಬ ಆಗಿರ್ಬೋದು, ಅವರ ತಾಯಿಗೆ ಏನಾದ್ರು ಹುಷಾರಿಲ್ಲಂದ್ರೂ ಕೂಡ ಅದನ್ನ ಬದಿಗೊಟ್ಟು ಏನ್ ಮಾಡ್ತಾರ, ನನ್ನ ವಿದ್ಯಾರ್ಥಿಗಳು ನನ್ನ ಮಕ್ಕಳಿಗಿಂತ ಹೆಚ್ಚು, ನನ್ನ ತಾಯಿಗಿಂತ ಹೆಚ್ಚು ಅಂತ ಬರ್ತಾರಲ್ಲ, ಅವ್ರಿಗೊಂದ್ಸಲ ಜೋರ ಚಪ್ಪಳೆ ಅಂತ ಅನ್ಬೇಕು. ಯಾಕಂತಂದ್ರ ಶಿಕ್ಷಕರು ಒಂದು ತರ ಗಂಧದ ಕಡ್ಡಿ.
ಶಾಲೆ ಯಾಕಂತಂದ್ರ ಈ ಒಂದು ಎಕ್ಸ್ಪರ್ಟ್ ಶಾಲೆ ಶುರುವಾಗಿ ನಮ್ಮ ಅಧ್ಯಕ್ಷರು ಹೇಳ್ಕೊಂಡ್ ಬರ್ತಾ ಇದ್ರು ನನ್ಗ, ಸಾವಿರದ ಒಂಬೈನೂರ ತೊಂಬತ್ತಾರು ಈ ಒಂದು ಶಾಲೆ ಪ್ರಾರಂಭ ಆಯ್ತು. ಯಾಕೆ ಅಂತಂದ್ರ ಕನಿಷ್ಠ ಮೂವತ್ತು ವರ್ಷ ಆಯ್ತು. ಈ ಮೂವತ್ತು ವರ್ಷದೊಳಗ ಒಂದು ಸಂಸ್ಥೆ ಕಟ್ಟೋದು ಬಹಳ ಸುಲಭದ ಮಾತಲ್ಲ. ಯಾಕಂತಂದ್ರ ಆ ಸಂಸ್ಥೆಯನ್ನ ಕಟ್ಟಾಗ ಅದ್ರ ಬರುವಂತ ಫರ್ನಿಚರ್ಸ್ ಆಗಿರ್ಬೋದು, ಅವರ ಶಾಲೆಯಲ್ಲಿ ಬರುವಂತ ಶಿಕ್ಷಕರಿಗೆ ಸಂಬಳವನ್ನು ಕೊಡುವಂತದ್ದಾಗಿರ್ಬೋದು, ಏನೇ ಒಂದು ವಿಶೇಷವಾಗಿ ನಾವ್ ಏನೇ ಫರ್ನಿಚರ್ಸ್ ತಗೋತೀನಿ ಅಂದಾಗ ಇನ್ನ ಬೆಂಚ್ ಆಗಿರ್ಬೋದು, ಬ್ಲ್ಯಾಕ್ ಬೋರ್ಡ್ ಆಗಿರ್ಬೋದು, ಇನ್ನೂ ಹಲವಾರು ನಮ್ಗೆಲ್ಲ ಸಣ್ಣ ಸಣ್ಣ ವಿಷಯ ಅನಿಸ್ಬೋದು. ಒಂದು ಸಂಸ್ಥೆ ಬಡವರಿಗೆ, ಬಲ್ಲಿದರಿಗೆ ಹಾಗೂ ಯಾರ್ಯಾರು ಕಷ್ಟ ಅಂತ ಬರ್ತಾರಲ್ಲ ಅವರಿಗೆ ನೆರವಾಗುವಂತ ಕೆಲಸ ಯಾವ ಶಿಕ್ಷಣ ಅಂದ್ರೆ ಅದು ಎಕ್ಸ್ಪರ್ಟ್ ಶಾಲೆ ಅಂತ ನನಗೆ ಹೆಮ್ಮೆ ಅಂತ ಹೇಳಕ್ ಬರ್ತೀವಿ. ಹಾಗಾಗಿ ನೀವೆಲ್ಲ ಏನ್ ಮಾಡ್ಬೇಕು ಅಂತಂದ್ರ ನಮ್ಮ ಹುಡುಗರಿಂದ ಕೂಡ ಇಲ್ಲಿ ಶಾಲೆಗೆ ಬಂದಾರ ಕಲಿಯಕ. ನನಗೆ ಹೇಳಿದ್ರು ಅವ್ರು ಏನಂತಂದ್ರ, ಎಲ್ಲಿ ಕಲಿಯತ್ತಂದ್ರೆ ಹಿಂಗೆ ಎಕ್ಸ್ಪರ್ಟ್ ಶಾಲೆ ಕಲಿಯತ್ತೇನೆ ಅಂತಂದೆ. ನಾನಂದೆ ಆಯ್ತಪ್ಪ ಚಲೋ ಕಲಿಯೋದ್ ನೀವು, ಆ ಶಾಲೆ ಬಹಳ ಅದ್ಭುತ ಅಂತ ಹೇಳ್ಕೊಂಡ್ ಬಂದ್ರು.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಸಂಸ್ಥೆಯ ಅಧ್ಯಕ್ಷ ಬಿಜಿ ಮಠ್, ತುಮಕೂರು ಸಿದ್ಧಗಂಗಾ ಶ್ರೀಗಳ ತತ್ವ ಆದರ್ಶ ನಮಗೆ ಮಾರ್ಗದರ್ಶಕ ದೀಪವಾಗಿದೆ. ಅವರ ತ್ರಿವಿಧ ದಾಸೋಹ ತತ್ವ ನಮಗೆ ಪ್ರೇರಣೆಯಾಗಿದೆ. ಆ ಸೇವಾ ತಾತ್ವಿಕತೆಯನ್ನ ಸಂಸ್ಥೆಯಲ್ಲಿ ಜೀವಂತವಾಗಿಟ್ಟುಕೊಂಡಿದ್ದೇವೆ. ನಮ್ಮ ಉದ್ದೇಶ ಶಿಕ್ಷಣದ ಮೂಲಕ ಬೆಳಕನ್ನು ಹರಡುವುದಾಗಿದೆ. ಈ ಸ್ಪರ್ಧಾತ್ಮಕ ಪರೀಕ್ಷೆಗಳು ಕೇವಲ ಪರೀಕ್ಷೆಯಲ್ಲ, ಪ್ರತಿಭೆಯ ಅನ್ವೇಷಣೆ, ಪ್ರೋತ್ಸಾಹ ನೀಡುವುದಾಗಿದೆ. ನಮ್ಮ ಸಂಸ್ಥೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ವೈದ್ಯರಾಗಿ, ಇಂಜಿನಿಯರ್, ವೆಟರ್ನರಿ, ಉದ್ಯಮಿಗಳು ಆಗಿದ್ದಾರೆ. ಕಳೆದ ವರ್ಷ ನಮ್ಮ ಎಕ್ಸ್ಪರ್ಟ್ ಪಿಯು ಕಾಲೇಜ್ ರಾಜ್ಯಕ್ಕೆ ಎಂಟನೇ ರ್ಯಾಂಕ್ ಬಂದಿದೆ. ನಮ್ಮ ಸಂಸ್ಥೆಯಲ್ಲಿ ನಾವು ವಿದ್ಯಾರ್ಥಿಗಳಿಗೆ ಕೇವಲ ಪುಸ್ತಕವಲ್ಲ, ಬದುಕನ್ನ ಓದಲು ಕಲಿಸುತ್ತೇವೆ. ಇಲ್ಲಿ ಮೌಲ್ಯಯುತ ಶಿಕ್ಷಣವಿದೆ, ನೈತಿಕತೆ ಇದೆ, ಸೇವಾ ಮನೋಭಾವವಿದೆ. ಇದು ಕೇವಲ ಪಾಠಶಾಲೆಯಲ್ಲ, ಇದು ಜೀವನ ಕಲಿಸುವ ಶಾಲೆಯಾಗಿದೆ ಎಂದರು.
ಎಲ್ಲರಿಗೂ ಈ ಯುಗಾದಿ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಹಬ್ಬ ಎಂದರೆ ನವ ಚೇತನೆಯ ದಿನ. ಯುಗಾದಿ ಎಂದರೆ ಹೊಸ ಸಂವತ್ಸರದ ಪ್ರಾರಂಭ, ಹೊಸ ನಿರ್ಧಾರ, ಹೊಸ ಹಾದಿ, ಹೊಸ ಆಸೆಗಳ ಜೊತೆಗೆ ಹೊಸ ಬೆಳಕು ನಮ್ಮೆಲ್ಲರ ಜೀವನದಲ್ಲಿ ಪ್ರವೇಶಿಸಲೆಂದು ನಾನು ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ನಮ್ಮ ಉದ್ದೇಶ ಸ್ಪಷ್ಟ, ಶಿಕ್ಷಣದ ಮೂಲಕ ಬೆಳಕು ಹರಡುವುದು. ಈ ವರ್ಷವೂ ನಾವು ನಮ್ಮ ಸಂಸ್ಥೆ ಆಶಯದಂತೆ ಎಕ್ಸ್ಪರ್ಟ್ ಟ್ಯಾಲೆಂಟ್ ಅವಾರ್ಡ್ ಅನ್ನು ಆಯೋಜಿಸಿದ್ದೇವೆ. ಇದು ಕೇವಲ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲ, ಇದು ಒಂದು ಹಾದಿ, ಪ್ರತಿಭೆ ಪತ್ತೆ, ಪ್ರೋತ್ಸಾಹ ಹಾಗೂ ಪಾಠಶಾಲೆಯ ಗಡಿಯಾಚೆಗೆ ಕಲಿಕೆಯ ಒಂದು ಚಲನೆ. ಈ ಪರೀಕ್ಷೆಯಲ್ಲಿ ನಮ್ಮ ವಿದ್ಯಾರ್ಥಿಗಳು ತಮ್ಮ ಪ್ರತಿಭೆಯನ್ನು ತೋರಿಸುವ ಮೂಲಕ ತಮ್ಮ ಆತ್ಮವಿಶ್ವಾಸವನ್ನು ಮತ್ತೆ ಮತ್ತೆ ದೃಢಪಡಿಸಿಕೊಳ್ಳುತ್ತಾರೆ. ನಾವು ನಗದು ಬಹುಮಾನವನ್ನು ನೀಡುವ ಕಾರಣ ಸಾಧನೆಗೆ ಒಂದು ಗೌರವ ನೀಡುವರಾಗಿದೆ. ಜೊತೆಗೆ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ, ವಸತಿ, ಆಹಾರ ಕೂಡ ನೀಡುವ ಮೂಲಕ ನಾವು ಬದುಕು ರೂಪಿಸುತ್ತಿದ್ದೇವೆ. ಈ ಒಂದು ನಮ್ಮ ಟ್ಯಾಲೆಂಟ್ ಅವಾರ್ಡಿನಲ್ಲಿ, ಈ ಎಕ್ಸ್ಟ್ರಾ ಟ್ಯಾಲೆಂಟ್ ಅವಾರ್ಡಿನಲ್ಲಿ ಒಟ್ಟು ಐದು ಬಹುಮಾನಗಳು: ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥ ಹಾಗೂ ಆ, ಪಂಚ ಐದನೇ ಬಹುಮಾನ. ಅಂದ್ರೆ ಮೊದಲ ಬಂದಂತ ವಿದ್ಯಾರ್ಥಿ ಇಪ್ಪತ್ತೈದು ಸಾವಿರ ರೂಪಾಯಿ ಹಾಗೂ ಅವರಿಗೆ ಆ, ಎರಡು ವರ್ಷದ ಸ್ಕಾಲರ್ಶಿಪ್ ಸ್ಕಾಲರ್ಶಿಪ್ ಅಂದ್ರೆ ಊಟ, ವಸತಿ ಸೇರಿ ಉಚಿತ ಶಿಕ್ಷಣ ನೀಡ್ತೀವಿ. ಒಂದರಿಂದ ಐದನೇ ಒಂದು ರ್ಯಾಂಕ್ ಬಂದ ವಿದ್ಯಾರ್ಥಿಗಳಿಗೆ, ಯಾವುದೇ ಬರಲಿ, ಯಾವುದೇ ವಿದ್ಯಾರ್ಥಿಗಳಿಗೆ ಅವರಿಗೆ ಎರಡು ವರ್ಷದ ಸಂಪೂರ್ಣ ಉಚಿತ ಶಿಕ್ಷಣ ಹಾಗೂ ಕ್ಯಾಶ್ ಕ್ಯಾಶ್ ಪ್ರೈಸ್ ಇರ್ತದೆ. ನೆಕ್ಸ್ಟ್ ಆರಿಂದ ಇಪ್ಪತ್ತನೇ ರ್ಯಾಂಕ್ ಬಂದಂತ ವಿದ್ಯಾರ್ಥಿಗಳಿಗೆ ಸಂಪೂರ್ಣವಾಗಿ ಅವರಿಗೆ ಆ, ಒಂದು ಅಂದ್ರೆ ಮೊದಲೇ ಊಟ, ಆ, ವ- ಶಿಕ್ಷಣ ಸಂಪೂರ್ಣವಾಗಿ ಉಚಿತವಾಗಿರ್ತದೆ ಹಾಗೂ ಎರಡನೇ ವರ್ಷದ ಕೂಡ ಸಂಪೂರ್ಣ ಉಚಿತವಾಗಿರ್ತದೆ. ಅಂದ್ರೆ ಒಂದೇ ವ- ಒಂದನೇ ವರ್ಷದಿಂದ ರಿಸಲ್ಟ್ ಮಾಡಿರ್ತಾರೆ, ಅದು ಎರಡನೇ ವರ್ಷದ ಅದೇ ರೀತಿಯಾಗಿ ರಿಸಲ್ಟ್ ಮಾಡಿದ್ರೆ ಆ ಒಂದು ಉಚಿತ ಶಿಕ್ಷಣ ಅವರಿಗೆ ಸಿಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಆಮೇಲೆ ಶಿಕ್ಷಣ ಬದುಕಿನ ಪಥದ ದೀಪವೇಕೆ? ಈಗಿರುವ ಜಗತ್ತು ಬಹಳ ಸ್ಪರ್ಧಾತ್ಮಕವಾಗಿದೆ. ಮಕ್ಕಳು ಬೆಳಗ್ಗೆಯಿಂದ ಸಂಜೆವರೆಗೆ ಕಠಿಣ ಪರಿಶ್ರಮ ಪಡುತ್ತಾರೆ. ಆದರೆ ಈ ಓಟದ ನಡುವೆ ನಾವು ಮರೆತಿರುವುದು ಅವರು ಏನು ಆಗಬೇಕೆಂಬುದಕ್ಕಿಂತ ಮೊದಲೇ ಅವರು ಯಾರು ಆಗಬೇಕೆಂಬುದು. ನಮ್ಮ ಸಂಸ್ಥೆಯಲ್ಲಿ ನಾವು ವಿದ್ಯಾರ್ಥಿಗಳಿಗೆ ಕೇವಲ ಪುಸ್ತಕವಲ್ಲ, ಬದುಕನ್ನು ಓದಲು ಕಲಿಸುತ್ತೇವೆ. ಇಲ್ಲಿ ಮೌಲ್ಯ ಶಿಕ್ಷಣ ಇದೆ, ನೈತಿಕತೆ ಇದೆ, ಸೇವಾ ಮನೋಭಾವನೆ ಇದೆ. ಇದು ಕೇವಲ ಪಾಠಶಾಲೆಯಲ್ಲ, ಇದು ಒಂದು ಜೀವನದ ಕಲಿಸುವ ಪಾಠಶಾಲೆಯಾಗಿದೆ. ಏನಾದರೂ ಆಗು, ಮೊದಲು ಮಾನವನಾಗು ಎಂಬ ಧ್ಯೇಯವಾಕ್ಯದಂತೆ ನಮ್ಮ ವಿದ್ಯಾರ್ಥಿಗಳು ಜ್ಞಾನಕ್ಕಿಂತ ಸಂಸ್ಕಾರವನ್ನು ಮೊದಲು ಮೈಗೂಡಿಸಿಕೊಂಡು ಸಾಗುತ್ತಿದ್ದಾರೆ. ಸಂಸ್ಕಾರದ ಸಂಸ್ಕಾರವಿಲ್ಲದ ವಿದ್ಯೆ ಎಷ್ಟು ಅಪೂರ್ಣವೋ, ಮೌಲ್ಯವಿಲ್ಲದ ಬುದ್ಧಿವಂತಿಕೆ ಅಷ್ಟೇ ಅಪಾಯಕಾರಿಯಾದುದು. ನಮ್ಮ ಮಕ್ಕಳು ಜ್ಞಾನವಂತರು, ಬುದ್ಧಿವಂತರು ಆಗಬೇಕು, ಆ- ಆದರೆ ನಂಬಿಗಸ್ತರಾಗಿರಬೇಕು. ಅವರು ಪಾಠ ಓದಬೇಕು, ಆದರೆ ಮನುಷ್ಯತ್ವ ಉಳಿಸಿಕೊಳ್ಳಬೇಕು. ಅವರು ಜಯಶಾಲಿಯಾಗಬೇಕು, ಆದರೆ ಕೃತಜ್ಞತೆಯನ್ನು ಮರೆಯಬಾರದು. ನಮ್ಮ ಸಂಸ್ಥೆಯ ದಿಕ್ಕು ಈ ಹಾದಿಯೇ. ನಾವು ಈ ಹಿಂದೆ ಸಾವಿರಾರು ಮಕ್ಕಳಿಗೆ ಶಿಕ್ಷಣ ನೀಡಿ ಅವರು ವೈದ್ಯರು, ಇಂಜಿನಿಯರ್ಗಳು, ಶಿಕ್ಷಕರು, ಉದ್ಯಮಿಗಳು, ದೇಶ ಸೇವಕರನ್ನಾಗಿ ರೂಪಿಸಿದ್ದೇವೆ. ಅವರು ತಾವು ಕಲಿತ ಸಂಸ್ಥೆಯನ್ನು ಮರೆಯದೆ ಸಮಾಜಕ್ಕೆ ತಾವು ಪಡೆದ ಬೆಳಕನ್ನು ಹಂಚಿಕೊಳ್ಳುತ್ತಿದ್ದಾರೆ. ಇಂದು ನೀವು ವಿದ್ಯಾರ್ಥಿಗಳು, ನಾಳೆ ನೀವೇ ಈ ಒಂದು ಪ್ರಜಾಪ್ರಭುತ್ವದ ನಾಯಕರಾಗುತ್ತೀರಿ. ನೀವು ಇಂದಿಗೆ ಈ ವೇದಿಕೆಯಲ್ಲಿ ನಿಂತು ಬಹುಮಾನ ಪಡೆಯುತ್ತಿದ್ದೀರಾ, ಆದರೆ ನಾಳೆ ನೀವು ಇತರರಿಗೆ ಪ್ರೇರಣೆಯಾಗಿ ಅವರ ಬದುಕನ್ನು ರೂಪಿಸಬೇಕು. ಇಂದು ಈ ಸಂಸ್ಥೆ ನಮಗೆ ದಾರಿ ತೋರಿಸುತ್ತದೆ. ನಾಳೆ ನಾವು ಯಾರಿಗಾದರೂ ದಾರಿ ತೋರಿಸಬೇಕಾದದ್ದು ನಮ್ಮ ಕರ್ತವ್ಯ. ನಿಮ್ಮ ಶಕ್ತಿಯನ್ನು ಅರಳಿಸಿ ಸಮಾಜವನ್ನು ಬೆಳಗಿಸಿ ಬೆಳಗಿಸುವ ಕೆಲಸ ತಾವೆಲ್ಲರೂ ಮಾಡಬೇಕು. ತಾಯಿ ಎಂಬ ಮೊದಲು ಗುರುವಿಗೆ ಗೌರವ ನೀಡಿ, ಶಿಕ್ಷಕರಿಗೆ ವಿಧೇಯರಾಗಿರಿ. ಸಾಧನೆ ಮಾಡಿದಾಗ ಹೆಮ್ಮೆ ಹೆಮ್ಮೆ ಪಡೆಯಿರಿ. ನಮ್ಮ ಭಾರತೀಯ ಪರಂಪರೆ, ಸಂಸ್ಕಾರ, ಸಂಸ್ಕೃತಿಯನ್ನು ಎಂದಿಗೂ ಮರೆಯಬೇಡಿ. ಈ ನೆಲದ ಪರಂಪರೆಯನ್ನು ಉಳಿಸಿ ಬೆಳೆಸಿ. ಶ್ರೀ ಸಿದ್ಧಗಂಗಾ ಶ್ರೀಗಳ ತತ್ವ ಹಾಗೂ ಅವರ ನಮಗೆ ಮಾರ್ಗದರ್ಶಕ ಒಂದು ದೀಪವಾಗಿದ್ದಾರೆ. ಅವರ ತ್ರಿವಿಧ ದಾಸೋಹ ನಮ್ಮೆಲ್ಲರಿಗೂ ಪ್ರೇರಣೆಯಾಗಿದೆ. ನಾವು ಕೂಡ ಈ ಸಂಸ್ಥೆಯಲ್ಲಿ ಆ ಸೇವೆ, ಅಲ್ಪ ಪ್ರಮಾಣದ ಸೇವೆಯನ್ನು ತಾತ್ವಿಕವಾಗಿ ಜೀವಂತವಾಗಿರಿಸಿಕೊಂಡಿದ್ದೇವೆ. ಅವರ ಆಶೀರ್ವಾದದಿಂದಲೇ ಈ ಸಂಸ್ಥೆ ಬೆಳಕು ಪ್ರಜ್ವಲವಾಗಿ ಜಗಮಗಿಸುತ್ತಿದೆ. ಈ ದಿನ ಎಕ್ಸ್ಪರ್ಟ್ ಟ್ಯಾಲೆಂಟ್ ಅವಾರ್ಡ್ ಭಾಗವಹಿಸಿದ ಎಲ್ಲ ವಿದ್ಯಾರ್ಥಿಗಳಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ಹಾಗೂ
ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ವಿಎಸ್ ಮಳಗಿ, ಎಸ್ಬಿ ಶೆಟ್ಟರ್ ಮಾತನಾಡಿ, ರ್ಯಾಂಕ್ ಎಂದರೆ ದಕ್ಷಿಣ ಕರ್ನಾಟಕದ ವಿದ್ಯಾರ್ಥಿಗಳು ಎನ್ನುತ್ತಿದ್ದರು. ಉತ್ತರ ಕರ್ನಾಟಕದ ಮಕ್ಕಳು ಸಹ ರ್ಯಾಂಕ್ ಬರುತ್ತಾರೆ ಎಂದು ಬಿಜಿ ಮಠ ಗುರುಗಳು ತಮ್ಮ ತಮ್ಮ ಸಂಸ್ಥೆಯ ಮೂಲಕ ತೋರಿಸಿಕೊಟ್ಟಿದ್ದಾರೆ ಎಂದರು.
ಹೇಳ್ಬೇಕಾದ್ರೆ ಉತ್ತರ ಕರ್ನಾಟಕದಲ್ಲಿ ಯಾಕೆ ರ್ಯಾಂಕ್ ಬರ್ತಾ ಇಲ್ಲ ಮಾಡ್ಸರ್ ಆಲೋಚನೆ ನೋಡಿ. ಯಾಕೆ ಮಂಡ್ಯ, ಮೈಸೂರು, ಚಾಮರಾಜನಗರ, ಉಡುಪಿ ಅವರಿಗೆ ಬಂದು ಕೊಟ್ಟಿದ್ವಿ ರ್ಯಾಂಕು? ಯಾಕೆ ಆ ಮಕ್ಕಳು ಮಾತ್ರ ಜಾಣ್ರಿದಾರ? ನಮ್ಮ ಉತ್ತರ ಕರ್ನಾಟಕದ ಮಕ್ಕಳು ಜಾಣ್ರಿಲ್ವಾ? ನಾವು ವಿಜಯಪುರ ಜಿಲ್ಲೆಯಲ್ಲಿ ಏನ್ ಕಡಿಮೆ ಇದೆ ಎಂಬುದನ್ನ ತೋರಿಸ್ಕೊಟ್ಟವ್ರು ಮಾಡ್ಸರ್ ಅವ್ರು. ಯಾಕೆಂತಂದ್ರೆ ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ನಾನು ಶಿಕ್ಷಣವನ್ನ ಕಲಿಸುತ್ತಿರುವಂತ ಸಮಯದಲ್ಲಿ ನನಗೂ ಪ್ರಶ್ನೆ ಕಾಡ್ತಾ ಇದೆ, ಯಾಕೆ ಎಸ್ ಎಸ್ ಎಲ್ ಸಿ ಅಲ್ಲಿ ಆರ್ನೂರ ಇಪ್ಪತ್ತೈದು ಬರ್ತಾ ಇಲ್ಲ, ಪಿ ಯು ಸಿ ಅಲ್ಲಿ ಆರ್ನೂರ ಆರ್ನೂರಕ್ಕೆ ಆರ್ನೂರು ಬರ್ತಾ ಇಲ್ಲ, ಯಾಕೆ ನೀಟ್ ರ್ಯಾಂಕ್ ಬರ್ತಾ ಇಲ್ಲ, ಯಾಕೆ ಸಿ ಟಿ ಪಾಸ್ ಆಗ್ತಾ ಇಲ್ಲ ವಿದ್ಯಾರ್ಥಿಗಳು? ಎಷ್ಟು ಅತ್ಯದ್ಭುತ ರೀ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿ. ಹೋಯ್ತ್ರಿ ಒಂದ್ ಕಾಲ ಇತ್ತು, ಒಂದು ಎರಡು ಬಾಳಲ್ಲಿ ಎರಡು ಮೂರು ನಾಲ್ಕು ಅನ್ನ ಹಾಕೋದು ಹೋಯ್ತು. ಸ್ಪರ್ಧೆ ಸ್ಪರ್ಧೆ ಸ್ಪರ್ಧೆ. ಶಿಕ್ಷಣ, the education is the powerful, the most powerful weapon which can change the world. ಜಗತ್ತನ್ನ ಬದಲಾಯಿಸುವಂತ ಅತ್ಯಂತ ಮೋಸ್ಟ್ ಪವರ್ಫುಲ್ ವೆಪನ್ ಯಾವ್ದಾದ್ರೆ ಅದು ಶಿಕ್ಷಣ ಮಾತ್ರ. ಸೌಂದರ್ಯದ ಬಗ್ಗೆ ಕನಸು ಕಾಣಬೇಡಿ. ಮಾಡ್ಸರ್ ಮೇಲಿನ ಮೇಲೆ ಹೇಳ್ತಿರ್ತಾರೆ, don't dream about your beauty, it spoils your duty. Dream about your duty, it makes your life beauty. ಇದೇನು ಒತ್ತಡ ಅಂತಲ್ಲ, ಅಂದ್ರೆ ನಾವು ಓದದೇ ಇದ್ರೆ ಮುಂದೆ ಜೀವನ ಕಷ್ಟ ಆಗ್ತಾ ಇದೆ.
ನಾವೊಂದು ರೆಸ್ಪೆಕ್ಟ್ಫುಲ್ ಸ್ಥಾನವನ್ನ ಪಡ್ಕೊಳ್ಬೇಕಾದ್ರೆ ಸರ್ ಹೇಳ್ತಿರ್ತಾರೆ, ಸಮಯಕ್ಕೆ ಗೌರವ ಕೊಡಿ. ಯಾರ ಸಮಯವನ್ನು ಗೌರವಿಸುತ್ತಾರೆಯೋ ಅವರನ್ನು ಗೌರವಿಸುವಂತ ಸಮಯ ಬರ್ತಾ ಇದೆ. ನಮ್ಮ ವಿದ್ಯಾರ್ಥಿಗಳ ಸಮಯ ಬಂತು ಈಗ.
ರವಿವಾರ ನಡೆದ ಐವತ್ತು ಲಕ್ಷ ರೂಪಾಯಿ ಶಿಷ್ಯ ವೇತನ ಮತ್ತು ನಗದು ಬಹುಮಾನ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ವಿವಿಧ ಜಿಲ್ಲೆ ಮತ್ತು ತಾಲೂಕುಗಳಿಂದ ಸಾವಿರದ ಏಳ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿ ಪರೀಕ್ಷೆಯನ್ನ ಬರೆದರು. ಎಕ್ಸ್ಪರ್ಟ್ ಟ್ಯಾಲೆಂಟ್ ಅವಾರ್ಡ್ ವಿಜೇತರು. ಪ್ರಥಮ ನಗದು ಬಹುಮಾನ ಇಪ್ಪತ್ತೈದು ಸಾವಿರ ರೂಪಾಯಿ ಹಾಗೂ ಆಕರ್ಷಕ ಟ್ರೋಫಿ ಪಡೆದ ವಿದ್ಯಾರ್ಥಿ ರೇವಣ್ ಸಿದ್ದಪ್ಪ ಹಾಲ್ಯಾಳ್. ದ್ವಿತೀಯ ನಗದು ಇಪ್ಪತ್ತು ಸಾವಿರ ರೂಪಾಯಿ ಬಹುಮಾನ ರಚನಾ ಮೀಸಿ. ತೃತೀಯ ಹದಿನೈದು ಸಾವಿರ ರೂಪಾಯಿ ನಗದು ಬಹುಮಾನ ಕಾರ್ತಿಕ್ ಹಿರೇಗೌಡರ್. ನಾಲ್ಕನೇ ನಗದು ಬಹುಮಾನ ಹತ್ತು ಸಾವಿರ ರೂಪಾಯಿ ಕಾರ್ತಿಕ್ ಕನಕರೆಡ್ಡಿ. ಐದನೇ ನಗದು ಐದು ಸಾವಿರ ಬಹುಮಾನ ಸಚಿನ್ ಸಜ್ಜನ್ ಪಡೆದಿದ್ದಾರೆ. ರ್ಯಾಂಕ್ ಬಂದಂತಹ ಈ ಐದು ವಿದ್ಯಾರ್ಥಿಗಳಿಗೆ ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ಶಿಷ್ಯ ವೇತನದೊಂದಿಗೆ ಎರಡು ವರ್ಷ ಉಚಿತ ಶಿಕ್ಷಣವನ್ನು ನೀಡಲಾಗುತ್ತದೆ. ಕಾರ್ಯಕ್ರಮದಲ್ಲಿ ಮೆಡಿಕಲ್ ವಿಭಾಗಕ್ಕೆ ಆಯ್ಕೆಯಾದ ಕಾಲೇಜಿನ ಹಳೆಯ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಬಸವಪ್ರಭು ಮಹಾಸ್ವಾಮಿಗಳು, ಬಸಯ್ಯ ಪುರ್ವಂತ್, ಪಿಡಿಒ ಆನಂದ್ ಹಿರೇಮಠ, ಕಲಂ ಸಹಕಾರಿ ಸಂಘದ ಅಧ್ಯಕ್ಷ ಅಕ್ಬರ್ ಮುಲ್ಲಾ, ಆಡಳಿತ ಅಧಿಕಾರಿ ಪ್ರಜ್ವಲ್ ಮಠ್ ವೇದಿಕೆಯಲ್ಲಿದ್ದರು. ಕಾಶಿನಾಥ್ ಕುಲಕರ್ಣಿ ಪ್ರಾರ್ಥಿಸಿದರು. ಪ್ರಾಚಾರ್ಯ ಇರ್ಫಾನ್ ಬಾಗ್ವಾನ್ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಹಿರು ನಾಯಕ್ ಸ್ವಾಗತಿಸಿದರೆ ಮಲ್ಲು ಕಾಂಬಳೆ, ಶಿವಯ್ಯ ಹಿರೇಮಠ್ ನಿರೂಪಿಸಿದರು. ಅಶೋಕ್ ಗಡ್ಡಿ ವಂದಿಸಿದರು.
ಯಾದಗಿರಿ ನವೋದಯ ಸ್ಕೂಲಿಂದ ಬಂದೀನಿ. ಆ, ನಾನು ಈ ಟ್ರೋಫಿ ತಗೋಬೇಕಾದ್ರೆ ನನ್ನ ಬಡತನ ಮತ್ತು ನಾ ಮ್, ನನ್ನ ತಂದೆ ತಾಯಿಗಳೇ ಕಾರಣ. ಧನ್ಯವಾದ.
ನ- ನನ್ನ ಹೆಸರು ರೇವಣ ಸಿದ್ದ ಆಲ್ಯಾಳ್. ಆ, ನಾನು ಜೆ ಎನ್ ವಿ ಯಾದಗಿರಿಯಿಂದ ಬಂದೀನಿ. ನಮ್ಮ ನಮ್ಮೂರು ಬಲ್ಶೆಟ್ಯಾಳ್.
ಪರೀಕ್ಷೆ ಬರ್ದಿರಲ್ಲ.
ಇಲ್ಲಿ ಎಕ್ಸ್ಪರ್ಟ್ ಕಾಲೇಜ್ ಒಳಗೆ ಟ್ಯಾಲೆಂಟ್ ಅವಾರ್ಡ್ ಎಕ್ಸಾಮ್ ಇತ್ತು. ಅದರಲ್ಲಿ ಫಸ್ಟ್ ಪ್ರೈಸ್ ಬಂದಿದೆ. ಕ್ವಶನ್ ಪೇಪರ್ ಸ್ವಲ್ಪ ಟಫ್ ಇತ್ತು. ಅದರ ಮ್ಯಾಥ್ಸ್ ಸ್ವಲ್ಪ ಟಫ್ ಇರುತ್ತೆ. ಹ್ಯಾಂಡಿಕ್ಯಾಪ್ ಅದ ರೀ ನಾವು. ಮೊದಲು ನಮ್ದು ಭಾಳ ಬಡತನ ಇತ್ತು ರೀ. ನಾವು ಫಿಫ್ತ್ ಫಿಫ್ತಲ್ಲಿ ಅಲ್ಲಿ ಕೊಡಗನೂರು ಕ್ರಾಸ್ ಹತ್ರ ಒಂದು ಜೆ ಎಸ್ ಎಸ್ ಸ್ಕೂಲ್ ಅಂತ ಐತಿ. ಆ ಕೋಚಿಂಗಿಗೆ ಹಚ್ಚಿದ್ರು ಮೊದಲು ಫಿಫ್ತಿಗೆ. ಫಿಫ್ತಲ್ಲಿ ನವೋದಯ ಸೆಲೆಕ್ಷನ್ ಆಯಿತು. ಮತ್ತು ಐದು ವರ್ಷ ಫ್ರೀಯಾಗಿ ನಂದು ಎಜುಕೇಷನ್ಗೆ ಭಾಳ ಸಪೋರ್ಟ್ ಆಯ್ತು. ಅದರಿಂದ ಈಗ ನವೋದಯ ಸ್ಕೂಲಿಂದ ಅಲ್ಲಿ C B S C medium ಮತ್ತು C D C B S C syllabus ಇದ್ದಿದ್ದರಿಂದ ನನಗೆ ಇವಾಗ ಟೆಂತಿಗೆ ಭಾಳ ಹೆಲ್ಪ್ ಆಯಿತು.
ನಾನು ನೀಟ್ ಮಾಡ್ಬೇಕಂತಿದ್ದೇನೆ ರೀ. ನಮ್ಮ ನಮ್ಮ ಮಾಮ ರೀ ಸರ್. ನಮ್ಮ ನಮ್ಮ ಭಾಳ ಬಡತನ ಆದ್ರಿ, ನಮ್ಮ ಮಾಮಾರು ಭಾಳ ಸಪೋರ್ಟ್ ಮಾಡ್ತಾರೆ ಸರ್.
ನಿಶಿ. ನಾನು ಎಕ್ಸ್ಪರ್ಟ್ ಕಾಲೇಜ್ ನಾಗರ್ಬೆಟ್ಟದಲ್ಲಿ ಎಕ್ಸಾಮ್ ಎಕ್ಸಾಮ್ ಅಲ್ಲಿ ಅಟೆಂಡ್ ಮಾಡಿದ್ದೆ. ಟ್ಯಾಲೆಂಟ್ ಅವಾರ್ಡಲ್ಲಿ ಅಟೆಂಡ್ ಮಾಡಿದ್ದೆ. ನನಗೆ ಕಾಲೇಜ್ ನೋಡಿ ತುಂಬ ಇಷ್ಟ ಆಯಿತು. ಅರೇಂಜ್ಮೆಂಟ್ಸ್ ಎಲ್ಲ ಚೆನ್ನಾಗಿತ್ತು. ನಾನು ತುಂಬ ತುಂಬ ಎಂಥೂಸಿಯಾಸಮಿಂದ ಅಟೆಂಡ್ ಮಾಡಿ ಟ್ಯಾಲೆಂಟ್ ಅವಾರ್ಡ್ನಲ್ಲಿ ಸೆಕೆಂಡ್ ಪ್ರೈಸ್ ತೊಗೊಂಡೆ. ಆ, ಈ ಕ್ಯಾಂಪಸ್ ಎಲ್ಲ ತುಂಬ ಚೆನ್ನಾಗಿದೆ. ಆ, ತಾವು ತಮ್ಮ ಮ್, ವ- ಮಕ್ಕಳಿಗೆ ಈ ಕಾಲೇಜನ್ನು ಈ ಕಾಲೇಜ್ನಲ್ಲಿ ಅಡ್ಮಿಷನ್ ಮಾಡಿಸ್ಬೇಕಂತ ನನ್ನ ಅಭಿಪ್ರಾಯ. Thank you. ನಮ್ಮ ತಂದೆ ತಾಯಿ ನಮ್ಮ ತಂದೆ ತಾಯಿ ಇಬ್ಬರು ಟೀಚರ್ಸು. ಅವರು ನನಗೆ ತುಂಬ ಸಹಾಯ ಮಾಡ್ತಾರೆ ಓದೋದ್ರಲ್ಲಿ, ತುಂಬ ಮೋಟಿವೇಟ್ ಮಾಡ್ತಾರೆ. ಮ್, ಅವರಿಂದನೇ ನಾನಿಲ್ಲಿ ಟ್ಯಾಲೆಂಟ್ ಅವಾರ್ಡಲ್ಲಿ ಸೆಕೆಂಡ್ ಪ್ರೈಸ್ ತೊಗೊಂಡಿದ್ದೀನಿ.